ಈ ನನ್ ಸೊಸೆ ಎಲ್ಗೋದ್ಲೋ ಏನು, ಇನ್ನು ಅಡಿಗೆ ಮಾಡಿಲ್ಲ. ಎಲ್ಗ ಹೋಗ್ ಬರ್ತೀನಿ ಅಂತನ ಹೋದ್ಲ, ಅದ್ ಎಲ್ಗ್ ಹೋಗ್ತೀನಿ ಅಂತಾನು ಸರಿಯಾಗಿ ಹೇಳಲಿಲ್ಲ, ಏನೂ ಇಲ್ಲ. ಹಾ, ಈಟತ್ತಾದ್ರೂ ಪತ್ತೆನೇ ಇಲ್ಲ. ಜಲ್ ಜಲ್ ಅಡಿಗೆ ಮಾಡಿ ಕೂಲಿ ಪಾಲಿ ಹೋಗಣ ಉಂಡು ಅಮ್ಮಂಗೆ ಏನೂ ಇಲ್ಲ. ನಾನು ಕುರಿ ಮರಿ ಹೊಡ್ಕೊಂಡು ಹೋಗ್ಬೇಕು, ಕುರಿ ಮರಿಗಳು ಒರ್ಸ್ಕೊಂತ ಇದಾವ ಆಲೇನಿ, ಹೊಟ್ಟಸ್ತೈತೋ ಏನು. ಹೋಗಣ ಉಂಡು ಅಂತಂದ್ರೆ ಇವಳು ಇನ್ನ ಅದ್ ಎಲ್ಗೋದ್ಲೋ ಏನು, ಬರ್ಲೇ ಇಲ್ಲ ಈಟತ್ತ ಆದ್ರೂ. ಹಾ, ಈ ಗಂಗಿ ಅಂಬಳು, ಗಯ್ಯಾಳಿ ಗಂಗಿ. ಏನಾನು ಹೇಳಿರ್ ಸಾಕು, ನನ್ ಮೇಲೆ ರೇಗಾಡ್ತಾಳೆ, ಮನೆ ನನ್ನ ಹೆಸರಿನಾಗೈತಿ ಅಂತಾನ. ಹಾ, ಅದೊಂದು ಎದುರಿಸ್ತಾಳೆ ದೊಡ್ಡದಾಗಿ. ಇರು, ಏನಾನ ಮಾಡಿ ಈ ಮನೇನ ಆ ಗಂಗಿ ಹೆಸರಿನಾಗಿಂದನ ನನ್ನ ಹೆಸರು ಮಾಡಿಸ್ಕೊಬೇಕು. ಅವಾಗಲೇ ಮತ್ತೀಗ ಈ ಗಂಗಿ ಅಂಬಳು ನನ್ನ ಮಾತು ಕೇಳೋದು. ಅಲ್ಲೇ ತಕನ ನಾನು ಅವಳ ಮಾತು ಕೇಳ್ಕೊಂಡಿರ್ಬೇಕು. ಹಾ, ಇಲ್ದಿದ್ರೆ ಮನೆ ಬಿಟ್ಟು ಕಳಿಸ್ತೀನಿ ಅಂತಾಳೆ. ಏನಂಗೆ ಇವ್ರ ಅಪ್ಪ ಕಟ್ಸಿದ್ದ ನೋಡಿ ಈ ಮನೇನ, ಮನೆ ಬಿಟ್ಟು ಕಳಿಸ್ತಾಳಂತೆ ಮನೇನ. ಹಾ, ನಮ್ಮ ಮನೇನ ನನ್ ಮನೆಗಿಂದನ ನನ್ನ ಹೆಂಗ್ ಅದೆಂಗ್ ಹೊರಗೆ ಕಳಿಸ್ತಾಳೆ? ಹಾ, ನಾನು ಅವಳನ್ನು ಕಳಿಸ್ತೀನಿ. ಹಾ, ಈ ಸಾಕಮ್ಮ ಅಂದ್ರೆ ಏನ್ ತಿಳ್ಕೊಂಡಿದ್ದಾಳೆ? ಓಹೋ, ಮನೆ ಹೆಸರಿಗೈತೆ ಅಂತೇಳಿ ದಿಮಾಕ್ ದಿಮಾಕ್ ತೋರಿಸ್ತಾಳೆ, ದಿಮಾಕ. ಹಾ, ಈ ದಿಮಾಕು ಎಷ್ಟು ದಿನ ಇರುತ್ತೆ ಅಂತ ನಾನು ನೋಡ್ತೀನಿ ಕಣಿ ಗಂಗಿ. ಹಾ, ಜಾಸ್ತಿ ದಿನ ನಿನ್ನ ಆಟ ನಡೆಯಲ್ಲ ಈ ಮನೆಯಾಗೆ. ಏನಿದ್ರು ಈ ಸಾಕ ಮುಂದೆ ಆಟ ಇಲ್ಲಿ ನಡೆಯೋದು. ಹಾ. ಓ, ನಮ್ಮತ್ತೆ ಏನು ಬೈಕಂಡ್ ಕೂತ್ಕೊಂಡವ್ರೆ ನನ್ನೇನೆ, ಏನು ಅಂತ ಕೇಳೋಣ ಇರು. ಅತ್ತೆ, ಅತ್ತೆ. ಏನೇ ಕತ್ತೆ? ಆ, ಏನತ್ತೆ? ಅಲ್ಲ, ಗೌರವ ಕೊಟ್ಟು ಅತ್ತೆ ಅಂತ ಮಾತಾಡ್ಸಿದ್ರೆ ನನ್ನೇ ಕತ್ತೆ ಅಂತೀಯ? ಹಾ? ಅಯ್ಯೋ, ಸುಮ್ನೆ ತಮಾಷೆ ಮಾಡಿದ್ದು ಕಣೆ ಗಂಗಿ, ನೀನ್ ಯಾಕೆ ಸಿಟ್ ಮಾಡ್ಕೊಂತೀಯ? ಆ? ಅಯ್ಯೋ, ನನ್ ಮುದ್ದಿನ ಸೊಸೆ ನೀನು, ನಿಂತಾಗ ಇಷ್ಟು ತಮಾಷೆ ಮಾಡಬಾರ್ದಾ ಹೇಳು? ಸೊಸೆ ತಾಗೆ ಅತ್ತೆ ಆಟಾಡ್ದೆ ಇನ್ಯಾರು ಆಟಾಡಕ್ಕಾಗುತ್ತೆ ಹೇಳು? ಹಾ, ಸುಮ್ನೆ ಹಂಗಂದೆ. ಎಲ್ಲಿಗೆ ಹೋಗಿದ್ದೆ ಈಟ ತಿಂತಕನ? ಇದೇನಿದು, ನಮ್ಮತ್ತೆ ವರ್ಷನೇ ಬದಲಾಗಿರಂಗೈತೆ ಇವತ್ತು. ಒಳ್ಳೆ ಬೆಣ್ಣೆ ಕೂದ್ಲು ತೆಗ್ದಂಗ್ ಮಾತಾಡಿಸ್ತಾ ಇದಾರೆ. ನಂತ ಯಾವತ್ತೂ ಹಿಂಗೆ ತಮಾಷೆ ಮಾಡ್ದವ್ರೆ ಅಲ್ಲ ನಮ್ಮತ್ತೆ, ಯಾವಾಗ್ಲೂ ಬಡ್ಕೊಂತಾ ಇದ್ರು. ಇವತ್ತೇನು ಹಿಂಗೆ ತಮಾಷೆ ಗಿಮಾಷೆ ಅಂತ ಹೇಳಿ ಮಾತಾಡ್ತಾ ಇದಾರಲ್ಲ. ಆ, ಏನಿರ್ಬೋದು ಇದ್ರಿಂದ ಉದ್ದೇಶ? ಏನೋ ಈ ಐತಿ. ಏನಾದ್ರೂ ಇಲ್ಲ ಅಂದ್ರೆ ಈ ತರ ಎಲ್ಲ ಆಡಕ್ ಸಾಧ್ಯನೇ ಇಲ್ಲ ನಮ್ಮತ್ತೆ. ನಮ್ಮತ್ತೆ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತೈತಿ. ಬಂದಾಗಿಂದ ನಾನು ಅವ್ರನ್ನ ಗಮನಿಸ್ತಾ ಇದ್ದೀನಿ, ಯಾವಾಗ ಹೆಂಗ್ ಹೆಂಗ್ ಮಾತಾಡ್ತಾರೆ, ಹೆಂಗ್ ಹೆಂಗ್ ಬದಲಾಗ್ತಾರೆ ಅಂತಾನ. ಏ ಗಂಗಿ, ನಿನ್ನೆ ಕೇಳ್ತಿರೋದು, ಎಲ್ಲಿಗೆ ಹೋಗಿದ್ದೆ ಅಂತಾನ? ಅದು ರಂಗಕೈಗೆ ಹತ್ತಿ ಬೀಜ ಊರಕ್ ಹೋಗಿದ್ನಲ್ಲ, ಅದು ಕೂಲಿ ದುಡ್ಡು ಕೊಡ್ಬೇಕಾಗಿತ್ತು, ಅದಕ್ಕೆ ಕೇಳಿ ಇಸ್ಕೊಬರೋಣ ಅಂತ ಹೋಗಿದ್ದೆ ಅಷ್ಟೇ. ಅಯ್ಯೋ, ಆ ರಂಗಿ ಎಲ್ಲಿ ಕೊಡ್ತಾಳೆ? ಕೂಲಿ ಹೋದ್ಮೇಲೆ ಹಿಂದೆಲ್ಲ ಇಸ್ಕೊಬಿಡ್ಬೇಕು. ಅವಳು ಕೊಡಲ್ಲ ಕಣೆ ಗಂಗಿ. ಹಾ, ಅವಳ ಬಗ್ಗೆ ನಿನಗೆ ಗೊತ್ತಿಲ್ಲ. ಕೂಲಿ ಹೋದ್ರೆ ಇಸ್ಕೊಂಬಿಡು ಅವತ್ತಿಂದ ಅವತ್ತೇ ಕೂಲಿನ, ಬಿಡಕ್ ಹೋಗ್ಬೇಡ. ಹಾ, ಎಷ್ಟ್ ದಿನ ಆಯ್ತು ನೀನ್ ಕೂಲಿ ಹೋಗಿ, ಕೊಟ್ಟಿಲ್ಲ ನೋಡು. ಅಯ್ಯೋ, ಹೋಗ್ಲಿ ಬಿಡತ್ತೆ, ಅವ್ರಿಗೂ ಏನೋ ತೊಂದ್ರೆ, ದುಡ್ಡಿನ ಸಮಸ್ಯೆ, ಹತ್ತಿ ಬೀಜ ಆಮೇಲೆ ಹೊಲ ಗೇಸಕ್ಕೂ ಎಲ್ಲದಕ್ಕೂ ದುಡ್ಡು ಇಕ್ಕಿದ್ದಾರೆ, ಅದಕ್ಕೆ ಇವಾಗಿಲ್ಲ ಕೊಡ್ತೀನಿ ಅಂತ ಹೇಳಿದ್ರು. ಇವಾಗ ಹೋಗಿದೆ, ಸಾಯಂಕಾಲ ಕೊಡ್ತೀನಿ ಕಣೆ ಗಂಗಿ, ಯಾವ್ದೋ ಒಂದಿಷ್ಟು ದುಡ್ಡು ಬರಬೇಕು, ಕೊಡ್ತೀನಿ ಅಂತ ಹೇಳೈತೆ. ಹಾ, ಅಲ್ಲ ಕಣತ್ತೆ, ನೀವು ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಹೋಗಿ ಅಡ್ಗೆ ಮಾಡ್ಬೇಕು ತಾನೆ? ಅಡ್ಗೆನ ನಾನಾ? ಅಯ್ಯೋ, ನೀನೇನು ಹೇಳಿಲ್ವಲ್ಲೇ, ನೀನೇ ಮಾಡ್ತೀಯನೋ, ಎಲ್ಗೋ ಹೋಗಿದ್ಯಾ, ಬಂದ್ ಮಾಡ್ತೀಯಾ ಅಂತ ನಾನು ಸುಮ್ಮನೆ ಕುಕ್ಕೊಂಡಿದ್ದೆ. ನೀನ್ ನೋಡಿ ನನಗೆ ಹೇಳ್ತಾ ಇದೆಯಲ್ಲೇ, ಹೋಗು ಜಲ್ ಜಲ್ ಮಾಡೋಗು, ಕೂಲಿ ಹೋಗ್ಬೇಕಲ್ಲ ನೀನಿನ್ನೂ. ಹಾ, ನಾನು ಕುರಿ ಮರಿ ಹೊಡ್ಕೊಂಡು ಹೋಗ್ಬೇಕು. ಅಯ್ಯೋ, ಆಲೇನೆ 8 ಗಂಟೆ ಆತೋ ಏನೋ, ಇನ್ನು ನೀನು ಅಡ್ಗೆ ಮಾಡೋ ಹೊಟ್ಟಕ್ಕೆ ಏಟತ್ತಾಗುತ್ತೋ ಏನೋ. ಹೋಗು ಹೋಗು, ಜಲ್ದು ಅಡ್ಗೆ ಮಾಡು.
ಓ, ಏನಮ್ಮ ಗಂಗಿ, ಏನ್ ಸಮಾಚಾರ? ಆತೆ ಅಡ್ಗೆ? ಅಡ್ಗೆನ ಇನ್ನ ಇಲ್ಲ ಕಣಕ್ಕ. ಈಗ ರಂಗಕ್ಕಯ್ಯರ್ ಮಂತಕ್ ಹೋಗಿದ್ದೆ, ಕೂಲಿ ದುಡ್ಡು ಕೊಡ್ಬೇಕಾಗಿತ್ತಾ, ಹಂಗೇನೆ ಅಲ್ಲಿ ಗುಂಡಜ್ಜಿರ್ ಮಂತಕ್ ಹೋಗಿದ್ದೆ. ಇವತ್ತು ಕೂಲಿ ಅವ್ರ ಜೊತೆ ಅವ್ರಿಗೆ ಅವರೆಲ್ಲ ಹೋಗ್ತಾರಂತೆ ಪಕ್ಕದೂರಿಗೆ, ನಾನು ಬರ್ತೀನಿ ಅಂತ ಹೇಳ್ ಬರಕ್ ಹೋಗಿದ್ದೆ. ಅದಕ್ಕೆ ತಡ ಆತು. ನಮ್ಮ ಅತ್ತೆ ನೋಡಿದ್ರೆ ಸುಮ್ಮನ್ ಕುಕ್ಕಣೈತಿ, ಯಾವ್ದಾನ ಸಾರು ಪಾರು ಮಾಡಕ್ಕೆ, ತರಕಾರಿ ಪರ್ಕಾರಿ ಹಚ್ಚದ, ಅನ್ನಕ್ ಪನ್ನಕ್ ಇಕ್ಕದ, ಅದನ್ನೆಲ್ಲ ಮಾಡೋದ್ ಬಿಟ್ಟು ಸುಮ್ಮನ್ ಕುಕ್ಕಣೈತೆ ನೋಡು. ಏನೇ ಸಾಕಮ್ಮ, ಇಷ್ಟೊಂದು ಖುಷಿ ಖುಷಿ ಆಗಿದ್ದೀರಾ? ಅತ್ತೆ ಸೊಸೆ ಇಬ್ರುನು ದಿನಾನ ಜಗಳ ಮಾಡ್ತಿದ್ರಿ, ಇವತ್ತೇನೋ ಖುಷಿ ಖುಷಿ ಆಗಿದ್ದಂಗ್ ಕಾಣ್ತೀರಾ? ಹ್ಞೂ ಕಣೆ. ಅಯ್ಯೋ, ಅತ್ತೆ ಸೊಸೆ ಅಂದ್ಮೇಲೆ ಜಗಳನೂ ಇರುತ್ತೆ, ತಮಾಷೆನೂ ಇರುತ್ತೆ. ನಾವ್ ಹಂಗೆ ಅಪ್ಪ, ಯಾವಾಗ ಒಂದ್ಸಲ ಜಗಳ ಆಡ್ತೀವಿ, ಆಮೇಲೆ ತಿರ್ಗಾ ಚೆನ್ನಾಗ್ ಆಗ್ತೀವಿ ನಾನು ನನ್ನ ಸೊಸೆನು. ಹಾ, ಹೌದಾ? ಸರಿ ಸರಿ, ಹಿಂಗೆ ಇರ್ರಿ ನೂರ್ ಕಾಲ ಅತ್ತೆ ಸೊಸೆನು. ಹಾ, ಆದ್ರೆ ನಿಮ್ಮ ಈ ಸಂತೋಷನ ಡಬ್ಬಲ್ ಮಾಡೋ ಅಂತ ಇನ್ನೊಂದ್ ಖುಷಿ ವಿಚಾರ ಹೇಳ್ತೀನಿ ಕಣೆ ಸಾಕಮ್ಮ ನಿನ್ಗೆ. ಖುಷಿ ವಿಚಾರನ? ಏನೇ ಅದು? ಹಾ, ಹೇಳು ಜಲ್ದು. ನಿನ್ನ ಪರಮ ಶತ್ರು ಅಲ್ಲ ಉಪ್ರಿಗೆ ಮೇಲಿದ್ದವಳನ್ನ ಪಾತಾಳಕನ ತಳ್ದವಳು ಮನೆಯಾಳಿ ಸೇಳಿ. ಈಗ ಅವಳ ವಿಷಯ ಯಾಕೆ ಬಿಟ್ಟಾಕು, ಅದೇನ್ ಖುಷಿ ವಿಚಾರ ಅಂತನ ಹೇಳು. ಅಯ್ಯೋ, ಅಲ್ಲಿಗೆ ಬರ್ತಾ ಇದೀನಿ ಕಣೆ. ಆ ಸೇಳಿನ ನೀನು ಮತ್ತೆ ಜೈಲಿಗೆ ಹಾಕಿಸ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಆದ್ರೆ ಕೊನೆಗೂ ನಿನ್ ಕೈಲಿ ಆಗ್ಲಿಲ್ಲ ಅವಳನ್ನ ಮತ್ತೆ ಜೈಲಿಗೆ ಸೇರ್ಸಕ್ಕೆ. ಅಯ್ಯೋ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ ತಾನೆ. ಮುಂದಕ್ಕೆ ಹೇಳು, ಅದೇನಾಯ್ತು ಅಂತ. ಈಗೇನು ನಾನ್ ನನ್ನ ಕೈಲಿ ಆಗ್ಲಿಲ್ಲ ಅಂತಂದ್ರೆ ನೀನ್ ಹೋಗಿ ಜೈಲಿಗೆ ಕಳಿಸ್ತೀಯೇನೋ ಅವಳ ಸೇಳಿನ? ಹಾ, ನಾನ್ ಕಳಿಸ್ತಿಲ್ಲ ಕಣೆ. ಅವಳ ಹಾಗೆ ಅವಳು ಸಿಗಾಕೊಂಡೀಗ ಮತ್ತೆ ಜೈಲಿಗೆ ಹೋಗವಳೆ. ಅದೇ ವಿಷಯನೇ ನಿನಗೆ ಹೇಳಕ್ ಬಂದಿದ್ದು. ಹಾ, ಹೌದೇನೆ ಭಾಗ್ಯಮ್ಮ, ನೀನ್ ಹೇಳ್ತಿರೋದ್ ನಿಜನಾ? ಸೇಳಿ ಮತ್ತೆ ಜೈಲ್ ಸೇರಿದ್ಲಾ? ಹೇಳೆ ಹೇಳೆ ಜಲ್ದು, ಯಾಕಂತೆ, ಏನ್ ಮಾಡಿದ್ಲಿ ಅಂತದ್ದ? ಹಾ, ಯೋ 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 ಯೋ, ಸಮಾಧಾನ ಮಾಡ್ಕೇಳೆ, ಸಮಾಧಾನ ಮಾಡ್ಕ್ಯಾ. ಹಾ, ಖುಷಿಗೆ ಆಮೇಲೆ ಎದೆ ಹೊಡ್ಕೊಂಡು ಸತ್ಕಿತ್ತೀಯ. ಅಯ್ಯೋ, ಅಂತ ಅಪಶಕುನದ ಮಾತು ಯಾಕೆ ಆಡ್ತೀಯ ಭಾಗ್ಯಮ್ಮ? ಅಲ್ಲ, ಇಂಥ ವಿಷಯ ಹೇಳಿದ್ಯಾ, ಈಗ ಸಂತೋಷದಿಂದನ ಕುಣಿದು ಕುಪ್ಪಳಿಸೋ ತರ ಆಗೈತೆ ನನಗೀಗ. ಹಾ, ಅಂತ ಟೈಮ್ನಾಗೆ ನೀನು ಸಾಯೋ ವಿಷಯ ಮಾತಾಡ್ತೀಯಲ್ಲಿ, ಸುಮ್ನಿರ್ತೀಯ? ಅಯ್ಯಯ್ಯೋ, ತಮಟೆ ಡೋಲು ಇದ್ದಿದ್ರೆ ಬಡ್ಕೊಂಡು ನಾನಂತೂ ಡ್ಯಾನ್ಸೇ ಮಾಡ್ಬಿಡ್ತಿದ್ದೆ ಕಣೆ ಭಾಗ್ಯಮ್ಮ ಈಗ. ಹಾ, ಅಯ್ಯಯ್ಯೋ, ಈ ಖುಷಿಗೆ ನನಗೆ ಏನ್ ಮಾತಾಡ್ಬೇಕು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲೇ ಭಾಗ್ಯಮ್ಮ. ಅಯ್ಯಯ್ಯೋ ಭಾಗ್ಯಮ್ಮ, ನಿನಗೆ ಏನ್ ಕೊಟ್ರು ಸಾಲಲ್ಲ ಕಣೆ. ಹಾ, ನನ್ ಪರಮ ಶತ್ರು ಜೈಲ್ನಾಗಿದ್ದಾಳೆ ಅಂತ ನೀನ್ ನನಗೆ ಹೇಳ್ದಲ್ಲ, ನನ್ಗಂತೂ ಆಹಾ ಹಬ್ಬ ಹಬ್ಬ ಮಾಡ್ಬೇಕು ಅನ್ನಿಸ್ತೈತಿ ಇವತ್ತು. ಸಂತೋಷ ಆಹಾ ಆಹಾ, ಸಂಗೀತ ಹೊಹೋ ಹೊಹೋ, ರಸಮಯ ಸಂಗೀತ ಸುಖಮಯ ಸಂತೋಷ, ಹೊಸ ಹೊಸ ಭಾವ ತುಂಬಿ ನಸುನಾಗೆ ಚಿಮ್ಮಿ ಒಮ್ಮಿ ಮೈ ತುಂಬಿದೆ. ಸಂತೋಷ ಆಹಾ ಆಹಾ, ಸಂಗೀತ ಹೊಹೋ ಹೊಹೋ, ಆನಂದ ಆನಂದ ಆನಂದವೇ, ನೀ ತಂದ ಸುದ್ದಿಯಿಂದ, ನೀ ತಂದ ಮಾತಿನಿಂದ, ಓ ಭಾಗ್ಯಮ್ಮ ಓ ಭಾಗ್ಯಮ್ಮ, ಆನಂದ ಆನಂದ ಆನಂದವೇ. ಅಯ್ಯೋ ಅಯ್ಯೋ ಅಯ್ಯೋ, ಬಿಡೆ ಸಾಕು. ಅಯ್ಯೋ ಸಾಕಮ್ಮ, ಬಿಡೆ, ಸಾಕು, ಕುಣಿದಿದ್ದು ಸಾಕು ಮಾಡು. ಹಾ, ಅಯ್ಯೋ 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 ಅಯ್ಯೋ, ಏನ್ ಖುಷಿನೇ ತಾಯಿ ನಿನಗೆ? ಏನೇ ಗಂಗಿ, ಅಲ್ಲ ನಿಮ್ಮ ಅತ್ತೆ ಇನ್ನ ನಾರೇ ದುಡ್ಗಿ ಕುಣ್ದಂಗ್ ಆಗುತ್ತಲ್ಲೇ, ಕೈ ಆ ಕಡೆ ಈ ಕಡೆ ಆಡಿಸ್ಕೊಂಡು. ಸಾಕಮ್ಮ, ಸಾಕ್ ಬಿಡು, ಆಮೇಲೆ ಸೊಂಟ ಗಿಂಟ ಉಣಿಸ್ಕೊಂಡಿಯ. ನಿನಗ್ ಗೊತ್ತಿಲ್ಲ ಕಣೆ ಭಾಗ್ಯಮ್ಮ, ಈ ಸುದ್ದಿಯಿಂದ ನನಗೆ ಎಷ್ಟು ಸಂತೋಷ ಆಗ್ತಿದೆ ಅಂತ ನನಗೆ ಮಾತ್ರ ಗೊತ್ತಾಗ್ತೈತೆ. ನನ್ನ ಎದೆಯಾಗೆಲ್ಲ ನಾವು ಒಂಥರ ಏನೋ ಎಲ್ಲ ಏನೇನೋ ಚಿಟ್ಟೆ ಓಡಾಡ್ದಂಗೆ ಅನ್ನಿಸ್ತೈತೆ ಕಣೆ ಭಾಗ್ಯಮ್ಮ. ಅದಕ್ಕೆ ನನಗೆ ನಿಂತ್ಕೊಂಬಕ್ಕೆ ಆಗ್ತಾ ಇಲ್ಲ, ಕುಣಿಬೇಕು ಅನ್ನಿಸ್ತೈತೆ ಆ ಹಾಡು ಹೇಳ್ಕೊಂಡು. ಹೌದೇನೆ ಸಾಕಮ್ಮ, ಅಷ್ಟೊಂದು ಖುಷಿ ಆಗ್ತೈತಾ? ನಾನು ಈ ವಿಷಯ ಕೇಳಿ ನೀನ್ ಸಂತೋಷ ಪಡ್ತೀಯಾ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಇಷ್ಟೊಂದು ಸಂತೋಷ ಪಡ್ತೀಯ ಅಂತ ನಾನಂತೂ ಕನಸಲ್ಲೂ ಯೋಚನೆ ಮಾಡಿರ್ಲಿಲ್ಲ. <laughs> ಮತ್ತಿನ್ನೇನೆ ಭಾಗ್ಯಮ್ಮ, ಅಲ್ಲ ಅಲ್ಲಿ ಆಕಾಶದ ಎತ್ತರಕ್ಕಿದ್ದೋಳ ಪಾತಾಳಕ್ ತಳ್ಳಿಳು ಆ ಸೇಳಿ ಮೈ ಹಾಳ್ ಮುಂಡೆ. ಅಂತಾಳು ಜೈಲಿಂದ ನಾವು ಹೊರಗೆ ಓಡಾಡ್ಕೊಂಡಿದ್ದಾಳೆ ಎಂಬ ತಿಳ್ಕೊಂಡು ಮತ್ತೆ ಜೈಲಿಗೆ ಹಾಕ್ಬೇಕು ಅಂತ ಹೇಳಿ ನಾನು ಸಿಟ್ಟಿನಿಂದ ಹೋದೆ. ಆದ್ರೆ ಏನ್ ಮಾಡ್ತೀಯ, ಆ ಪೊಲೀಸ್ನವರು ಹಂಗೆಲ್ಲ ಅರೆಸ್ಟ್ ಮಾಡಕ್ಕಾಗಲ್ಲ ನೀನ್ ಹೇಳ್ದೇಡ್ಕೇನೆ ಅಂತ ಹೇಳಿ ನನ್ನೇ ಬೈದ್ ಕಳ್ಸ್ಬಿಟ್ರು. ನನ್ಗೆ ಅವಾಗ ಎಷ್ಟು ಬೇಜಾರಾಗಿತ್ತು ಗೊತ್ತಾ? ಅವಳು ಹೆಂಗಾದ್ರೂ ಮಾಡಿ ಒಳಗ್ ಕಳಿಸ್ಲೇಬೇಕು ಅಂತನ ನಾನು ದಿನಾ ಯೋಚನೆ ಮಾಡ್ತಿದ್ದೆ. ಆದ್ರೆ ಆ ದೇವರು ನನ್ನ ಆಸೆನ ಅವನೇ ನೆರವೇರಿಸ್ಬಿಟ್ಟಿದಾನಲ್ಲ, ಅದಕ್ಕೇನೆ ನನಗೆ ಖುಷಿಗೆ ಕುಣಿದು ಕುಪ್ಪಳಿಸ್ತಾ ಇದ್ದೀನಿ. ಇವತ್ತಂತೂ ನಮ್ಮ ಮನೆಯಾಗಂತೂ ಒಬ್ಬಟ್ಟು ಅಡ್ಗೆ ಮಾಡಿಸ್ಬಿಡದೆ. ಇವತ್ತೆಲ್ಲಿಗೂ ಹೋಗಂಗಿಲ್ಲ ಯಾರುನು, ನನ್ನ ಮಗ ಸೊಸೆ ಎಲ್ಲರೂ ಮನೆಗೆ ಇರ್ಬೇಕು. ಎಲ್ಲ ನಾನೇನೆ ಎಲ್ಲನ ಅಂಗಡಿ ಸಾಮಾನು ತಂದು ಕೊಡ್ತೀನಿ, ಒಬ್ಬಟ್ಟು ಮಾಡಿ ಇವತ್ತು ಭರ್ಜರಿಯಾಗಿ ಊಟ ಮಾಡಿಬಿಡ್ಬೇಕು ಎಲ್ಲರೂ ನಾವು ಮನೆಯಾಗೆ. ಭಾಗ್ಯಮ್ಮ, ನೀನು ಇವತ್ತು ನಮ್ಮನೆಗೆ ಬಾರಿ, ಒಬ್ಬಟ್ಟು ಊಟ ಮಾಡಿಸ್ತೀವಿ, ಊಟ ಮಾಡ್ಕೊಂಡು ಹೋಗಿವೆಂತೆ. ಹೌದಾ? ಅಯ್ಯೋ, ನೀನ್ ಕರಿಯೋದೆಚ್ಚ ನಾವು ಬರೋದೆಚ್ಚ ಹೇಳು. ಬರ್ತೀನಿ ತಗೋ. ಗಂಗಿ, ನಿಮ್ಮ ಅತ್ತಿಗೆ ಖುಷಿ ಆಗೈತಂತೆ, ದುಡ್ಡು ಕೊಡ್ತಾಳೆ, ದುಡ್ಡು ಇಸ್ಕೊಂಬಂದು ಬೆಳಕಾಳು ಬೆಲ್ಲ ಎಲ್ಲ ತಗೊಂಬಂದು ಒಬ್ಬಟ್ಟು ಮಾಡು, ಒಬ್ಬಟ್ಟ. ಅಯ್ಯೋ, ಬೆಳಕಾಳು ಹಾಕಿ ಒಬ್ಬಟ್ಟು ಮಾಡ್ಬೇಡ್ವಿ, ಕಾಯಿ ತಗೊಂಬ ಕಾಯ. ಒಂದ್ 5 ಕಾಯಿ ಸುಲ್ದ್ಬಿಟ್ಟು ಕಾಯಿ ಒಬ್ಬಟ್ಟು ಮಾಡು. ಹೆಂಗುನು ಬೆಳಕಾಳು ಒಬ್ಬಟ್ಟ ಮೊನ್ನೆ ಆ ಸಾವುಕಾರ ಮನೆ ಮಗಳು ಮದ್ವೆಗೆ ಉಂಡಿದ್ವಿ, ಮತ್ತೆ ಬೆಳಕಾಳು ಒಬ್ಬಟ್ಟಂದ್ರೆ ತಿಂಬಕ್ಕಾಗಲ್ಲ, ಅದಕ್ಕೆ ಕಾಯಿ ಒಬ್ಬಟ್ಟು ಮಾಡು, ಕಾಯಿ ಒಬ್ಬಟ್ಟ. ಅಯ್ಯೋ ಅತ್ತೆ, ಅವಳು ಯಾರ ಸೇರಿ ಜೈಲಿಗೆ ಹೋದ್ರೆ ನೀವೇನತ್ತೆ ಕಾಯಿ ಒಬ್ಬಟ್ಟು ಮಾಡು ಅಂತ ಕುಂತಿದ್ದೀರಾ? ಅಯ್ಯೋ, ನನಗೆ ಅಷ್ಟೊಂದು ಖುಷಿ ಆಗೈತೆ ಕಣೆ. ಸಂತೋಷ ಆಗಿರ್ಬೇಕಾದ್ರೆ ಸಂತೋಷದ ವಿಚಾರ ಕೇಳಿದಾಗ ಆ ಬಾಯಿಗೆ ಸಿಹಿ ಮಾಡ್ಕೋಬೇಕಂತೆ, ಅದಕ್ಕೇನೆ ಕಾಯಿ ಒಬ್ಬಟ್ಟು ಮಾಡಕ್ ಕೇಳ್ತಾ ಇರೋದು. ನಾನೇ ಹೋಗಿ ಎಲ್ಲ ಸಾಮಾನು ತಂದ್ಬಿಡ್ತೀನಿ, ನೀನು ಹೆಂಗೋ ಅಡುಗೆ ಮಾಡಿಲ್ವಲ್ಲ, ಸಾರು ಮಾಡು ಏನಾದ್ರೂ. ಹೆಂಗುನು ಇದು ಕಾಯಿ ಒಬ್ಬಟ್ಟು ಅಲ್ವಾ ಮಾಡ್ತಾ ಇರೋದು, ಹೋಳಿಗೆ ಸಾರು ಮಾಡೋಕ್ಕಾಗಲ್ಲ, ಯಾಕಂದ್ರೆ ತರಕಾರಿ ಸಾರು ಮಾಡು. ನಾನು ಬೆಳಕಾಳು ಬೆಲ್ಲ ಆಮೇಲೆ ಇನ್ನು ಏನೇನು ಬೇಕು ಹೇಳು? ಬೆಳಕಾಳು ಬೆಲ್ಲ ಅಷ್ಟೇ, ಇನ್ನೇನು ಬೇಡ. ಇನ್ನೇನು ಸಕ್ಕರೆ ತಾಂಬ 1 ಕೆಜಿನ, 1 ಕೆಜಿ ಬೆಲ್ಲ, ಆಮೇಲೆ ತೆಂಗಿನಕಾಯಿ ಬೇಕು, ಯಾರ ಮನೆಗನ ಒಂದ್ 5 ತೆಂಗಿನಕಾಯಿ ಇಸ್ಕೊಂಬ, ಒಣಕಾಯ ಮಾಡೋಣ. ನಿಮ್ಮ ಮಗನು ಎಲ್ಗೋ ಹೋಗೈತಯ್ಯಪ್ಪ. ಸರಿ ಆಯ್ತು ಬಿಡು, ನನ್ ತಗೆ ದುಡ್ಡೈತೆ, ನಾನೇನ್ ದುಡ್ಡೇನು ನಿನ್ನೂ ಕೇಳೋದಿಲ್ಲ. ಸರಿ ಅಮ್ಮ, ನಾನು ಹೋಗ್ತೀನಿ. ಹೋಗೆ ಭಾಗ್ಯಮ್ಮ, ಹೋಗು, ಆಮೇಲೆ ಬಾ, ಕಾಯಿ ಒಬ್ಬಟ್ಟಾಗಿರ್ತವೆ, ತಿನ್ಕೊಂಡು ನಿನ್ ಗಂಡಗೂ ಒಂದೆರಡು ತಗೊಂಡೋಗಿವೆಂತೆ. ಸರಿ ಅಮ್ಮ, ಮಾಡ್ರಿ ಜಲ್ ಜಲ್ದು. ಹೋಗತ್ತೆ ಹೋಗು, ಎಲ್ಲ ತಾಂಬರೋಗು ಅಂಗಡಿ ಸಾಮಾನ ಜಲ್ದು.
<laughs> ಅಯ್ಯೋ, ನಮ್ಮ ಅತ್ತಿಗೆ ಆ ಸೇಳಿ ಮೇಲೆ ಎಷ್ಟು ಸಿಟ್ಟೈತೆ ಅಂತನ ಇದ್ರಾಗೆ ಗೊತ್ತಾಗುತ್ತೆ. ಅವಳು ಜೈಲಿಗೆ ಹೋದೆ ಹೋಗ್ಯವಳೆ ಅಂತ ಕೇಳಿದ ತಕ್ಷಣ ಹೆಂಗ್ ಕುಣ್ದಾಡ್ತಾ ಇದಾರೆ. ಹಾ, <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.